ಸೋಮವಾರಪೇಟೆ ತಾಲೂಕಿನ ಕುಡಿಗಾಣ ಮತ್ತು ಕೊತ್ನಳ್ಳಿ ಗ್ರಾಮಕ್ಕೆ ಕೆಎಸ್ಆರ್ಟಿಸಿ ಬಸ್ ಸಂಚಾರಕ್ಕೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಶುಕ್ರವಾರ ಚಾಲನೆ ನೀಡಿದರು. ಗ್ರಾಮೀಣ ಭಾಗಕ್ಕೆ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕೆಂಬ ಬೇಡಿಕೆ ಈಗ ಈಡೇರಿದ್ದು ಗ್ರಾಮಸ್ಥರು ಸಂಭ್ರಮಿಸಿದರು. ಪಟ್ಟಣಕ್ಕೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಗ್ರಾಮಸ್ಥರು ಬಸ್ಗೆ ಪೂಜೆ ಸಲ್ಲಿಸಿ ಅದೇ ಬಸ್ನಲ್ಲಿ ಶಾಸಕರೊಂದಿಗೆ ತಮ್ಮ ಊರಿಗೆ ತೆರಳಿದ್ರು. ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅರುಣ್ ಕುಮಾರ್ ಮತ್ತು ಪದಾಧಿಕಾರಿಗಳು ಶಾಸಕರನ್ನ ಭೇಟಿಯಾಗಿ ಬಸ್ಗೆ ಮನವಿಯನ್ನ ಸಲ್ಲಿಸಿದ್ರು. ಸಾರಿಗೆ ಸಚಿವರಿಗೂ ಮನವಿ ಸಲ್ಲಿಸಿದ್ರು. ಬಸ್ ಇಂದಿನಿಂದ ಕಾರ್ಯಾರಂಭ ಮಾಡಿದೆ. ಪ್ರತಿದಿನ ಬೆಳಿಗ್ಗೆ ಆರು ಮೂವತ್ತಕ್ಕೆ ಕುಶಾಲನಗರದಿಂದ ಹೊರಟು ಸೋಮವಾರಪೇಟೆ ಬಸ್ ನಿಲ್ದಾಣ ತಲುಪಿ ಏಳು ನಲವತ್ತಕ್ಕೆ ಸೋಮವಾರಪೇಟೆಯಿಂದ ಕೂಡು ರಸ್ತೆ, ಯಡೂರು, ಶಾಂತಳ್ಳಿ, ಕಂದಳ್ಳಿ ಕಟ್ಟೆ, ಜಕ್ಕನಹಳ್ಳಿ, ಕೊತ್ನಳ್ಳಿ, ಕುಡಿಗಾಣ ಗ್ರಾಮಕ್ಕೆ ತೆರಳಿ ಅದೇ ಮಾರ್ಗವಾಗಿ ವಾಪಸ್ ಸೋಮವಾರಪೇಟೆಗೆ ತಲುಪಿ ಹತ್ತು ಗಂಟೆಗೆ ಸೋಮವಾರಪೇಟೆಯಿಂದ ಹೊರಟು ಕೋವರ್ಕೊಲ್ಲಿ, ಕೂಡಿಗೆ, ಕುಶಾಲನಗರ ಮಾರ್ಗವಾಗಿ ಮೈಸೂರು ತಲುಪಲಿದೆ. ಸಂಜೆ ನಾಲ್ಕು ಗಂಟೆಗೆ ಸೋಮವಾರಪೇಟೆಯಿಂದ ಕುಡಿಗಾಣ ತಲುಪಿ ವಾಪಸ್ಸು ಸಂಜೆ ಆರು ಗಂಟೆಗೆ ಸೋಮವಾರಪೇಟೆ ತಲುಪಲಿದೆ. ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ಗ್ರಾಮೀಣ ಜನರ ಬೇಡಿಕೆಯನ್ನ ಈಡೇರಿಸಿರುವ ತೃಪ್ತಿ ಇದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ರೈತರು, ಕೂಲಿ ಕಾರ್ಮಿಕರು ಗಮನದಲ್ಲಿಟ್ಟುಕೊಂಡು ಮಾರ್ಗವನ್ನ ಜೋಡಿಸಿದ್ದೇವೆ ಎಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದರು. ಕುಶಾಲನಗರ ಡಿಪೋ ಪ್ರಾರಂಭವಾದ ಮೇಲೆ ಇನ್ನೂ ಎಂಬತ್ತು ಬಸ್ಸುಗಳು ಸಿಗುತ್ತವೆ. ನಂತರ ಪ್ರತಿ ಗ್ರಾಮಕ್ಕೂ ಬಸ್ ಸಂಚರಿಸುವ ಅವಕಾಶ ಸಿಗಲಿದೆ ಎಂದರು.
ಆಮೇಲೆ ಆಮೇಲೆ ಇದೇ ಬಸ್ ಡೈಲಿ ಕೊಡಬೇಕು. ಏ ಟಿಕೆಟ್ ಕೊಡ್ರಿ ಒಂದ್ ಸ್ವಲ್ಪ. ಲೇಡೀಸ್ ಫ್ರಂಟ್ ಅಲ್ಲ, ಬನ್ನಿ ಹಿಂದ್ಗಡೆ ಹೋಗೋಣ ಲೊಕೇಶನ್.
ಏನ್ ಸರ್?
ಸೋಮವಾರಪೇಟೆ ಗಡಿ ಭಾಗದಲ್ಲಿ ಕುಡಿಗಾಣ ಗ್ರಾಮಕ್ಕೆ ಹಲವಾರು ವರ್ಷದಿಂದ ಬಸ್ ಆಗಿರ್ಲಿಲ್ಲ. ನನ್ನನ್ನೇ ಬಸ್ ನೋಡೋರ ಇಲ್ವಂತನ K S R T C bus ಸವಲತ್ತಂತೂ ತಲುಪೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇದೇ ಫಸ್ಟ್ ಟೈಮಲ್ಲಿ ಬಂದಿರೋದ್ರಿಂದ ಈ ನಮಗೇನಾಗಿದೆ ಅಂತಂದ್ರೆ, ಸಾರ್ವಜನಿಕರಿಂದ ಸ್ಥಳೀಯವರಿಗೆ ಒತ್ತಡದಿಂದ ಇಷ್ಟು ವರ್ಷ ಆಗಿಲ್ಲದ ಕೆಲಸ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ಕೊಟ್ಟು ಈ ಕೆಲಸ ಮಾಡಲೇಬೇಕು ಅಂತ ಒತ್ತಡ ಮಾಡಾದ್ಮೇಲೆ ಅದೃಷ್ಟದಲ್ಲಿ ನಮ್ಮ ಡಿಪೋ ಮ್ಯಾನೇಜರ್ ಇರ್ಬೋದು, ಡಿ ಸಿ ಅವ್ರು ಇರ್ಬೋದು, ಸಾಥ್ ಕೊಟ್ಟು ನಮಗೆ ಇವತ್ತು ಈ ಹೊಸ ರೂಟ್ ಹಾಕೊಂಡಿದ್ದಾರೆ. ಕುಶಾಲನಗರ ಇರ್ಬೋದು, ಟೈಮ್ ಟೈಮಿಗೆ ನನ್ನ ಅನಿಸಿಕೆ ಪೀಕ್ ಟೈಮ್ಸಲ್ಲೇ ಹಾಕೊಂಡವ್ರು ಈ ರೂಟ್ನ. ಅಂದರೆ ಆರೂವರೆ ಏಳು ಗಂಟೆಗೆ ಕುಶಾಲನಗರ ಹೊರಡೋದು, ಆಮೇಲೆ ಮೈಸೂರಿಗೆ ಹೋಗಿ, ಆಮೇಲೆ ವಾಪಸ್ಸು ಶಾಂತಳ್ಳಿಗೆ ಬಂದು ಸೋಮವಾರಪೇಟೆಯಿಂದ ಶಾಂತಳ್ಳಿಗೆ ಹೋಗಿ, ಶಾಂತಳ್ಳಿಯಿಂದ ಕೂಡುಗಾಣ ಬಂದು ವಾಪಸ್ಸು ಶಾಂತಳ್ಳಿ ಮುಖಾಂತರ ಮೈಸೂರಿಗೆ ವಾಪಸ್ ಹೋಗಿ ಆ ರೂಟ್ ಮ್ಯಾಪ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸಾರ್ವಜನಿಕರಿಗೆ ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಈ ಬಸ್ ಉಳಿಬೇಕು ಅಂತಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರಿಗೆ ಆ ಆ ಬಸ್ ಹತ್ತಿದ್ರೆ ಒಂದು ಆದಾಯ ಮುಖಾಂತರನೂ ಆ ಕಂಟಿನ್ಯೂಯೇಷನ್ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಅದಕ್ಕೋಸ್ಕರ ನಾನು ನಮ್ಮ ಈ ಭಾಗದ ಅಂದರೆ ಶಾಂತಳ್ಳಿಯಿಂದ ಹಿಡಿದು ಕುಡಿಗಾಣ ಕ್ಷೇತ್ರದ ಎಲ್ಲ ನಮ್ಮ ಸಾರ್ವಜನಿಕ ಈ ಈ ಬಸ್ ರೂಟ್ನ ನೋಡಿಕೊಂಡು ಅದನ್ನ ಅನುಕೂಲ ಪಡ್ಕೊಂಡ್ರೆ ಈ ಬಸ್ನ ಶಾಶ್ವತ ಉಳಿತದೆ ಅಂತ ಹೇಳ್ತಾ, ಸ್ಥಳೀಯವರಿಗೆ ಅನುಕೂಲ ಆಗಂಥ ಕೆಲಸ ನಮಗೆ ಜವಾಬ್ದಾರಿ ಕೊಟ್ಟರೆ ಆ ಥರ ಮಾಡ್ಕೊಂಡೇ ಬರ್ತೀವಿ. ಇದೇ ರೀತಿಯಲ್ಲಿ ಹಲವಾರು ರೂಟ್ಸ್ಗಳು ಇದೆ. ಕೆಲವು ಹಳ್ಳಿಗಳಲ್ಲಿ ಗ್ರಾಮದವರು ಬಸ್ ಇಲ್ಲದಿದ್ದಂಥ ಪರಿಸ್ಥಿತಿ, ಟ್ರಾನ್ಸ್ಪೋರ್ಟ್ ಇಲ್ಲದಂಥ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಲ್ಲದಂಥ ಪರಿಸ್ಥಿತಿ, ಅದೆಲ್ಲನೂ ಹಂತ ಹಂತವಾಗಿ ಜವಾಬ್ದಾರಿ ತೊಗೊಂಡು K S R T C ಇರ್ಬೋದು, ಎಲ್ಲ ಸಂಸ್ಥೆಗಳು ಇಟ್ಕೊಂಡು ನಾವು ಅದನ್ನ ಮಾಡಿಸೇ ಮಾಡಿಸ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಸ್ಥಳೀಯವರಿಗೆ ಈ ಬಸ್ನ ಅವಕಾಶ ಮಾಡಿದ್ದಕ್ಕೆ ಎಲ್ಲರಿಗೂ ಈ ಸವಲತ್ತನ್ನ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಸರ್ಕಾರ ನಿಮಗೆ ಗೊತ್ತಿದೆ, ನಾವು ಮಹಿಳೆದವ್ರು ಇರ್ಬೋದು, ಸಾರ್ವಜನಿಕರಿಗಿರ್ಬೋದು, ಎಲ್ಲ ಶಕ್ತಿ ಯೋಜನೆ ನಾವು ಕೊಡ್ತಾ ಇದ್ದೀವಿ. ಈ ಸವಲತ್ತನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.